ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮಲ್ತಾಯಿ ಧೋರಣೆ ಬಿಹಾರಕ್ಕೆ ಮೊನ್ನೆ ಕೈ ಜೋಡಿಸಿದಂತ ಬಿಹಾರಕ್ಕೆ ಬಂಪರ್ ಕೊಟ್ಟಿದ್ದಾರೆ ನಾವೇನು ಪಾಪ ಮಾಡಿದೀವಿ ನಾವು ಅಷ್ಟೇ ಕೇಂದ್ರಕ್ಕೆ ಕೊಡುಗೆಯನ್ನು ಕೊಡ್ತಾ ಇದ್ದೀವಿ ಎಲ್ಲ ರೂಪದಲ್ಲಿ ಕೂಡ ಇದು ಸುಮ್ಮನೆ ನಾಟಕ ಮಾಡದಂತ ಬಜೆಟ್ ಇದು ಬಜೆಟ್ ನಲ್ಲಿ ಏನಿಲ್ಲ ನಮ್ಮ

ನನಗೆ ಒಂದು ನಾಟಕ ನನಗೆ ಬೇರೆ ಬೇರೆ ನಾಟಕ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಏನೋ ಕರೆದಿದ್ದಾರೆ ಹದಿನೈದು ತಾರೀಕು ಡೆಲ್ಲಿ ಮೂರು ತಿಂಗಳಿಗೆ ಎಲೆಕ್ಷನ್ ಪರ್ಪಸ್ ಎಲೆಕ್ಷನ್ ಹೋಗ್ಬೋದಲ್ಲ ಮೂರಾರು